ನನಗೆ ಯಾರು ಮಾಡಿದ್ರು ಬೇಜಾರಿಲ್ಲ ರೀ ನಮ್ಗೆ. ಅವರಾಗಲಿ ನನ್ನ ಮದುವೆ ಮಾಡಿದ್ರು ನೀನು ಅವರೇ ಹೇಳೋರು ನಮ್ಮ ತಮಗೆ ತೊಗೋಬೇಕಂತ ಮಾಡಿದ್ದೀವ, ನೀನು ಸುರೇಶ್ ಮಾಡಾಕತ್ತೀವಿ ಅಂತ ಬೇಜಾರು ತಿಳ್ಕೊಬೇಡ ಅಂತ ಹೇಳಿ ಮದುವೆ ಮಾಡಿ ನಮ್ಮ ಸಂಸಾರಕ್ಕೆ ಹಚ್ಚಿದವ್ರ. ನಮ್ಗೆ ಇನ್ನೂ 20 ವರ್ಷ ಆದರೂ ನಮ್ಮನ್ನು ತಿರುಗಿ ನೋಡೋದಿಲ್ಲ, ಅದೊಂದು ಬೇಜಾರು ರೀ ನನಗೆ. ಮಕ್ಕಳಂತೂ ದೊಡ್ಡಪ್ಪ ದೊಡ್ಡಪ್ಪ ಅಂತ ಹೋದ್ರೂ ಮಕ್ಕಳು ಸೇರಿಸ್ಕೊಡೋದಿಲ್ಲ. ಒಂದು ಪ್ರೀತಿಲೇ ಕಾಪಿ ಮಾಡಿಕೊಟ್ವಿ ಅಂದ್ರೆ ನಿಮ್ಮಮ್ಮ ಆದ್ರೆ ಏನೋ ಮಾಡಿಸಿ ಹಾಕ್ಯಾಳ, ಅವ್ರು ಹೇಳ್ದಂಗೆ ಸೊಸ್ತ್ಯಾರು ಹೆಂಗೆ ಸಿಗ್ತಾರ, ಅವ್ರು ಹೇಳ್ದಂಗೆ ಮಂತಾನೆ ಹೆಂಗೆ ಸಿಗ್ತಾವೆ, ಅವ್ರು ಹೇಳ್ದಂಗೆ ನಿಮ್ಮ ಅವ್ವ ಹೇಳ್ದಂಗೆ ಎಲ್ಲ ಹೆಂಗೆ ನಡಿತೈತಿ, ಇವರಿಗೆ ಪ್ರಶ್ನೆ ಮಾಡ್ತಾರೆ. ಅದೊಂದು ನಮ್ಗೆ ಭಾಳ ಕೊರಗೈತೆ ನೋಡ್ರಿ ನಿಜ ಹೇಳೋದು.
ಅರುಣ,
ಹಾಂ ರೀ. ಇಲ್ಲ ನಾವು ಅವಂಗ ಹೇಳಿ ಅಳ್ಬೇಡ ಅಂತೇಳಿ ನನಗೆ ಗೊತ್ತಿಲ್ದಂಗೆ.
ಬದುಕು ನಡೆದಿರೋದು ಹಂಗೆ ಅಲ್ಲಮ್ಮ.
ಹಾಂ ರೀ.
ನಾವು ಮಳೇಲಿ ನೆನಿಬೇಕು, ಚಳಿಲಿ ನಡಗಬೇಕು, ಬೇಸಿಗೆಯಲ್ಲಿ ಬೆವರಬೇಕು, ಬದುಕಲ್ಲ ಇದು.
ಅಂದ್ರೂ ಮನ್ಯಾಗ ಗಂಡು ಮಕ್ಕಳಾಗಲಿ ಮೈದನ ಬಾವುಗಳಾಗಲಿ ಒಬ್ರ ಗುಣ ನೋಡ್ಕೋಬೇಕು. ಎಷ್ಟು ದಿವಸ? 1 ವರ್ಷ, 2 ವರ್ಷ, 20 ವರ್ಷ ಆತ್ರಿ ನಾವು ಇವ್ರ ಮದುವೆಯಾಗಿ 32 ವರ್ಷ. ಇನ್ನೂ ನಮ್ಮನ್ನ ಇನ್ನೂ ಟೆಸ್ಟ್ ಮಾಡ್ತೀನಿ ಅಂದರೆ ಬೇಜಾರಾಗಂಗಿಲ್ಲ.
ಬಟ್ ಚಿಂದಂಥ ಹುಡುಗರು ಇಬ್ರು.
ಮಕ್ಕಳಿಂದ ಎಲ್ಲ ಮರ್ತು ಬಿಟ್ಟೀನಿ. ಇಪ್ಪ ಮಕ್ಕಳಿಂದ ಎಲ್ಲ ಮರ್ತು ಅಮ್ಮ ಬಂದಿದ ನಂತರ ನಿನ್ನಂಥವ್ರು 10 ಮಕ್ಕಳನ್ನ ಸಲುವಂಥ ತಾಯಿ ನನಗೆ ಶಕ್ತಿ ಕೊಟ್ಟಾಳ, ನನಗೆ ಇನ್ಯಾರು.